ಮುಖದಿಂದ ಬರಣಿಹದೆಯ
ತೇಜಸ್
ಚಾರು ದಿಕ್ಪಾಲಕನತೆ ಒಂದಾಗಿ ನಾರಿಯ ಆಕೃತಿ ತಳೆದು ಧರೆಗಿಳಿಯೇ ಸುರರು ಜಯ ಜಯವೆಂದು ನುತಿಗೈದರು.
ನಮ್ಮಮ್ಮ ಭುಜವಾಗಿ ಅಮ್ಮ.
ದೇವಿ ಹೇ ಪಾವನ ಚರಿತೆ, ನೀನೇ ಕಾವುದು ಕರುಣಾದೆ ನಮ್ಮನು ಮಾತೆ. ಭಾವಶುದ್ಧಿಯೊಳಿಂದು ಪದವ ತಾಯೆ ನಾವು ಮರೆಗೊಂಡೆವು ಕರುಣಿಸ ಭಯವ. ದೇವಿ ಹೇ ಪಾವನ ಚರಿತೆ.
ಜಯ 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 ಜಯ. ನಮಸ್ತೆ ಶರಣ್ಯೇ ಶಿವೆ ಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯ ಪಾದಾರವಿಂದೆ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗಿ.
ಎಳಿರಿ ಎಳಿರಿ ಹರಿ ಹರಾದ್ಯರು ತಾಳಿ ಧೈರ್ಯವ ಸುರಭ ಮುಖ್ಯರು ಕೇಳಬಾರದೆ ಬಂದ ಕಷ್ಟವ ಕೇಳಿಕೊಂಬೆ.
ಬ್ರಹ್ಮ
ಅಮ್ಮ
ನಾರಾಯಣ
ವಿಶ್ವಾತ್ಮಿಕೆ
ಮಹೇಶ್ವರ ಇಂದ್ರಾದಿ ಸುಮನಸರೇ,
ಜಗನ್ಮಾತೆ.
ಏಳಿ ಎದ್ದೇಳಿ ಧೈರ್ಯವನ್ನು ತಾಳಿ. ನೀವೆಲ್ಲರೂ ಒಂದಾಗಿ ನಿಮ್ಮ ದೇಹದೊಳಗವಾಗಿರುವಂತಹ ದಿವ್ಯಶಕ್ತಿಯನ್ನು ಹೊರಗಡಹಿ ಅದೆಲ್ಲವೂ ನಭಾಮಂಡಲದಲ್ಲಿ ಒಂದಾಗಿ ನಾರೀ ರೂಪವನ್ನಾಂತು ಅಷ್ಟಭುಜೆಯಾಗಿ ನಿಮ್ಮೆದುರು ಪ್ರಸನ್ನಳಾಗಿದ್ದೇನೆ. ಮಕ್ಕಳೇ, ನಿಮ್ಮ ಮುಖವನ್ನು ಕಂಡಾಗ ಆಶ್ಚರ್ಯವಾಗುತ್ತಾ ಇದೆ. ಕಪ್ಪಲದಲ್ಲಿ ಕಣ್ಣೀರು ಹೆಪ್ಪುಗಟ್ಟಿದೆ, ದೇಹದಲ್ಲಿ ನಡುಕ. ಯಾರಿಂದ ಕಷ್ಟ ಬಂತು ನನ್ನಲ್ಲಿ ಹೇಳಿ, ಕಷ್ಟವನ್ನು ಪರಿಹರಿಸಿಕೊಡುತ್ತೇನೆ.
ಹೇ ಜಗನ್ಮಾತೆ,
ಮಾತಲಾಲಿಸು ಖಳ ಮಹಿಷನು
ಮಹಿಷಾಸುರ
ವಿಧಾತನ್ ಇಹವರ ಬಲದಿ ಸುರಮಾತವೆಲ್ಲವ ದೆಸೆಗೆಡಿಸಿ ನಿರ್ಭೀತಿಯಿಂದ ಆ ಆ
ಅಮ್ಮ, ಬ್ರಹ್ಮಾನುಗ್ರಹದಿಂದ ಮತ್ತನಾದಂತಹ ಮಹಿಷಾಸುರ ತನ್ನ ದೌಷ್ಟದಿಂದ ಮೂರು ಲೋಕಗಳನ್ನು ನಡುಗಿಸುತ್ತಾ ಇದ್ದಾನೆ. ಆತನ ಅಟ್ಟುಳಿಯನ್ನು ಸಹಿಸದಾದೆವು. ಲೋಕ ತತ್ತರಿಸುತ್ತಾ ಇದೆ. ರಕ್ಷಿಸು.
ಅರಿತನರಿತ ಕಡು ದುರುಳ ಮಹಿಷ ಸರದಿರುಹ ಭವನ ವರದೆಯೇ ಸುರರನ್ನು ಸೋಲಿಸಿ ನೆರೆ ಮಾತದಿಂದಲೇ ಮೆರೆವನೆ ಫಳನಾಕದಿ
ತ್ರಿಮೂರ್ತಿಗಳೇ, ಸುಮನಸರೇ, ಮಾಲಿನಿ ಜಾತನಾದ ದುರುಳ ಮಹಿಷ ಅಜನಿಂದ ವರವನ್ನು ಪಡೆದುಕೊಂಡು ಲೋಕಕಂಟಕನಾಗಿ ಮೆರೆಯುತ್ತಾ ಇದ್ದಾನೆ.
ಅಮ್ಮ, ಅಮ್ಮ,
ಅಂತಹ ದುರುಳ ಮಹಿಷನನ್ನು ವಧಿಸಿ ನಿನಗೆ ಕ್ಷೇಮವನ್ನು ಒದಗಿಸುತ್ತೇನೆ. ಧೈರ್ಯ ತಾಳಿ.
ಶಂಖದುರ್ಗ
ಶಂಕದುರ್ಗಾಂತರ ನಳಗೊಂಡು ದರ್ಪವ ದಿಕ್ಕದಿ ಗೆಲಿದಾತನ ಶಂಕಿಸದೆ ತರಿದಿನ್ನು ಪರವೆನೆನ್ನ ಕಿಕ್ಕರನು ಪ್ರೇಮದಿ.
ಮಕ್ಕಳೇ, ಶಂಕಾಸುರ, ದುರ್ಗಾಸುರ, ಬಿಡಲಾಸುರ ಎಷ್ಟೇ ಬಲಿಷ್ಠರಾದರು ಅವರೆಲ್ಲರನ್ನು ಬಡು ಅವರೆಲ್ಲರಿಂದಲೇ ಪೃಥ್ವಿಯನ್ನೇ ತೃಪ್ತಿಗೊಳಿಸುತ್ತೇನೆ. ಧೈರ್ಯ ತಾಳಿ, ಧೈರ್ಯ ತಾಳಿ, ಧೈರ್ಯ ತಾಳಿ.
ಜಯ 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 ಜಯ
ಎನ್ನಲು ಜಯ ಜಯ ಎಂದು,
ಜಯ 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 ಜಯ.
ಎನಲು ಜಯ ಜಯವೆಂದು ಸಕಲರು ಮಣಿಯಲಾಗಿ ವಿಶ್ವಕರ್ಮನು ಘನತರದಿ ಶೋಭಿಸುವ ಭೂಷಣ ವಸನ ವರ್ಪಿಸಲು ಎನಲು ಜಯ ಜಯ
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 ಜಯ ಜಯ. ಆ ಆ ಆ ಆ ಆ ಆ.
ಜಯ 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 ಜಯ. ಬ್ರಹ್ಮದೇವ, ಮಹೇಶ್ವರ, ಇಂದ್ರಾದಿ ದಿಗ್ದೇಶರೇ, ಅಮ್ಮನ ಅಭಯ ವಾಕ್ಯಗಳನ್ನು ಕೇಳಿ ನಮ್ಮ ಅಧೀರತೆಯೂ ದೂರವಾಯಿತು.
ನಾರಾಯಣ, ದಾಮೋದರ,
ನಮ್ಮ ರಕ್ಷಕಿ ಅಮ್ಮ ಎಂಬುದು ಸ್ಪಷ್ಟವಾಯಿತು. ಸಜ್ಜನರೆಲ್ಲರೂ ಆಕೆಯನ್ನು ಉಘೇ ಉಘೇ ಎಂದು ಕೊಂಡಾಡುತ್ತಾ ಇದ್ದಾರೆ. ನಿರಾಭರಣ ಸುಂದರಿಯಾದಂತಹ ಅಮ್ಮನನ್ನು ಅಲಂಕರಿಸುವುದಕ್ಕೆ ದೇವಶಿಲ್ಪಿ ಶ್ರೀ ವಿಶ್ವಕರ್ಮನು ವಿವಿಧ ಆಭರಣಗಳನ್ನು ವಸನಗಳನ್ನು ತಂದಿದ್ದಾನೆ. ದೇವನಾರಿಯರು ಆಕೆಯನ್ನು ಪನ್ನೀರಿನಿಂದ ಮೀಸಿದ್ದಾರೆ, ವಸನವನ್ನು ಉಡಿಸಿದ್ದಾರೆ, ಆಭರಣಗಳನ್ನು ತೊಡಿಸಿದ್ದಾರೆ. ಸಂಕಲ್ಪ ಮಾತ್ರದಿಂದಲೇ ಬ್ರಹ್ಮಾಂಡವನ್ನು ಸುಟ್ಟು ಬೂದಿ ಮಾಡಿ ಉರುಮಿ ಬಿಡಬಲ್ಲಂತಹ ಸಾಮರ್ಥ್ಯಶಾಲಿನಿ ನಮ್ಮ ಅಮ್ಮ. ಯುದ್ಧಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಆಕೆಗೆ ಆಯುಧಗಳ ಅಗತ್ಯ ಖಂಡಿತಕ್ಕೂ ಇಲ್ಲ. ಆದರೂ ನಾವು ಧರಿಸಿರುವಂತಹ ಈ ಆಯುಧಗಳಿಗೆ ಪಾವಿತ್ರ ಬರಲಿ ಎಂಬಂತಹ ದೃಷ್ಟಿಯಿಂದ ನಾವೆಲ್ಲರೂ ನಮ್ಮ ನಮ್ಮ ಆಯುಧಗಳನ್ನು ಅಮ್ಮನ ಸನ್ನಿಧಾನದಲ್ಲಿ ಸಮರ್ಪಿಸೋಣವೇ. ಅಮ್ಮ,
ವನಜನಾಭನು ಕರದ ಚಕ್ರವ
ಈ ಚಕ್ರವನ್ನು ಸ್ವೀಕರಿಸಬೇಕಮ್ಮ.
ಋಣಯನಾಗ ತ್ರಿಶೂಲವ ಕನಕ ಗರ್ಭನು ಬ್ರಹ್ಮದಂಡವನಿತ್ತು ಸುರಪ ವಜ್ರವ ಉಳಿದ ದಿಕ್ಪಾಲರು
ಮಹಿಷನ ವಧೆಗಾಗಿ ತಾಯೇ.
ಎನಲು ಜಯ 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 ಜಯ
ಜಯ ಜಯ
ಜಯ ಜಯ
ಜಯ ಜಯ
ಜಯ ಜಯ. ಆ ಆ ಆ ಆ ಆ ಆ.
ಜಯ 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 ಜಯ. ಬ್ರಹ್ಮದೇವ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿದಂತೆ ಅಮ್ಮ ನಮಗೆ ಏನನ್ನು ಕೊಟ್ಟಿದ್ದಾಳೋ ಅವೆಲ್ಲವನ್ನೂ ಮರಳಿ ಆಕೆಗೆ ಸಮರ್ಪಿಸಿದ್ದೇವೆ.
ಶ್ರೀಹರಿ,
ಇಂದು ಸದ್ಭಕ್ತರು ನೀಡಿದಂತಹ ಸೇವೆಯನ್ನು ಸ್ವೀಕರಿಸಿ ಎಲ್ಲರಿಗೂ ಉತ್ತರೋತ್ತರ ಶ್ರೇಯಸ್ಸನ್ನು ಅನುಗ್ರಹಿಸಬೇಕೆಂದು ನಾವೆಲ್ಲರೂ ಪ್ರಾರ್ಥಿಸೋಣವೇ.
ತಥಾಸ್ತು.
ಅಮ್ಮ ಬರಿಗಾಲಲ್ಲಿ ಯುದ್ಧಕ್ಕೆ ಹೋಗಬಾರದು ಎಂದು ಬಯಸಿದಂತಹ ಪರ್ವತರಾಜ ಆಕೆಯ ವಾಹನವಾಗುವುದಕ್ಕೆ ತಾನೇ ಸಿಂಹವಾಗಿ ಬಂದ.
ಸಿಂಹವಾಹಿನಿಯಾಗಿ ದೇವಿಯು ಸಿಂಹವಾಹಿನಿಯಾಗಿ ದೇವಿಯು ಸಂಹರಿಸಿದನು ಖಳನೆನ್ನುತ್ತಲೇ ಭ್ರೂಹರಿಯು ನಡ ನಡುಗುವಂತಲಿ ಗಮ್ಮನ ಇದೆ.
ಮಕ್ಕಳೇ, ನೀವಿದ್ದಂತಹ ಆಯುಧಗಳನ್ನು ಅಷ್ಟಭುಜದಲ್ಲಿ ಧರಿಸಿಕೊಂಡಿದ್ದೇನೆ. ಪರ್ವತರಾಜನೇ ಕೇಸರಿಯಾಗಿ ಬಂದಿದ್ದಾನೆ. ಪ್ರಸ್ಥಾನ ಶುಭ ಮುಹೂರ್ತ. ದೇವದತ್ತ ಮೇಮಳುತ್ತಂತಹ ಈ ವೇಳೆಯಲ್ಲಿ ಪೂರ್ಣಮೈಶನವತಿಗಾಗಿ ಸಿಂಹವಾಹಿನಿ ಆಗ್ತೇನೆ, ಸಿಂಹವಾಹಿನಿ ಆಗ್ತೇನೆ, ಸಿಂಹವಾಹಿನಿ ಆಗ್ತೇನೆ.